ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. India Pakistan ಬಾರ್ಡರ್ ಇಂದ ಬಿಗ್ ನ್ಯೂಸ್ ಒಂದು ಈಗ ಬ್ಲಾಸ್ಟ್ ಆಗಿದೆ. ನೂರಿಪ್ಪತ್ತು ಉಗ್ರರು ಯಾವ ರೀತಿ ಸೇನೆ, pakistan ಸೇನೆ ಮತ್ತು ನೂರಿಪ್ಪತ್ತು ಉಗ್ರರು ಧಾವಿಸಿದ್ದಾರೆ ಭಾರತದ ಬಾರ್ಡರ್ಗೆ. ಸದ್ಯ ಈಗ ಭಾರತ ಹೈ ಅಲರ್ಟ್ ಘೋಷಿಸಿದೆ. ನಮ್ಮ ಸೇನೆಗೆ ಅಧಿಕೃತ ಸೂಚನೆ ರವಾನೆಯಾಗಿದೆ. ಈಗ ಡೆಡ್ಲಿಯೆಸ್ಟ್ ಅಟ್ಯಾಕ್ ಭಾರತದಿಂದ ಆಗೋದು ಗ್ಯಾರಂಟಿನ. Operation Sindoor two point O Operation Sindoor two point O ಮೊದಲ ಭಾಗಕ್ಕಿಂತ ಭಯಂಕರವಾಗಿರುತ್ತೆ ಎಂದ ಸೇನೆ. ಮತ್ತಷ್ಟು ಮತ್ತಷ್ಟು ಕ್ರೂರವಾಗಿ ನಾವು ಧ್ವಂಸಗೊಳಿಸ್ತೀವಿ ಪಾಕಿಸ್ತಾನವನ್ನ ಅನ್ನುವಂಥ ಘೋಷಣೆ I N S ವಿಕ್ರಾಂತ್ದಲ್ಲಿ ನಿನ್ನೆ ನರೇಂದ್ರ Modi ಗುಡುಗಿದ್ರು. ನಮ್ಮ ನೌಕಾಪಡೆಯ ಜೊತೆಗೆ ನಿಂತು ದೀಪಾವಳಿ ಶುಭಾಶಯ ತಿಳಿಸೋ ಸಮಯದಲ್ಲಿ ನೆಕ್ಸ್ಟ್ ನಿಮ್ಮದೇ ಚಾನ್ಸ್ ಅನ್ನುವ ಘೋಷಣೆ ಮೊಳಗಿರೋ ಟೈಮಲ್ಲೇ ಈಗ ಒಂದು ಮೆಗಾ ಡೆವಲಪ್ಮೆಂಟ್ ಆಗಿದೆ. ಆಲ್ರೆಡಿ ಒಂದು I E D ಬಹಳ ದೊಡ್ಡ ಬ್ಲಾಸ್ಟು ದೀಪಾವಳಿ ದಿನವೇ ಮಾಡಬೇಕು ಅಂತ ಅಲ್ಲಿ ರೆಡಿ ಆಗಿತ್ತು ಪ್ಲಾನು, ಅದನ್ನ ಸೇನೆ ವಿಫಲಗೊಳಿಸಿದೆ. ಆದ್ರೆ ನೂರಿಪ್ಪತ್ತು ಉಗ್ರರು ಧಾವಿಸಿರೋದು ಏನಾಗ್ತಾ ಇದೆ ಗಡಿಯಲ್ಲಿ, ಡೀಟೇಲ್ಸ್ ನ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸದ್ಯ ಈಗ LOC ಬಳಿಯಲ್ಲಿ ಜಮ್ಮು ಮತ್ತು ಕಾಶ್ಮೀರದ ಕೆಲವು ಪ್ರದೇಶಗಳಲ್ಲಿ ಒಳನುಗ್ಗೋದಿಕ್ಕೆ ನೂರಿಪ್ಪತ್ತು ಉಗ್ರರು, ಜೈಷ್ ಎ ಮೊಹಮ್ಮದ್ ಮತ್ತು ಲಷ್ಕರ್ ಎ ತೊಯ್ಬಾದ ನೂರಿಪ್ಪತ್ತು ಉಗ್ರರು ಬಹುದೊಡ್ಡ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂಥ ಇನ್ಪುಟ್ಸ್ ಈಗ ಮಲ್ಟಿ ಏಜೆನ್ಸಿಯಿಂದ ಸಿಕ್ಕಿದೆ. ಅಂದ್ರೆ ಹಲವಾರು ಕಡೆಯಿಂದ ಇಂಟೆಲಿಜೆನ್ಸ್ ರಿಪೋರ್ಟ್ಗಳನ್ನ ಈಗ ಭಾರತ ಕಲೆ ಹಾಕಿದ್ದು, ಭಯಂಕರ ವಿಧ್ವಂಸ ಸೃಷ್ಟಿಸ್ತೀವಿ ಭಾರತದಲ್ಲಿ ಮತ್ತೆ ಅಂತ ಬರ್ತಾ ಇರೋದು ಈಗ ಭಾರತಕ್ಕೆ ಗೊತ್ತಾಗಿದೆ. ಆಪರೇಷನ್ ಸಿಂಧೂರ ಪಹಲ್ಗಾಮ್ ದಾಳಿಯ ಬಳಿಕ ಎಲ್ಲ ಲಾಂಚ್ ಪ್ಯಾಡ್ಗಳನ್ನ ಧ್ವಂಸ ಮಾಡಿ ಟೆರರ್ ಕ್ಯಾಂಪ್ಗಳನ್ನ ಉಡೀಸ್ ಮಾಡಿತ್ತು ಭಾರತ, ನಮ್ಮ ಸೇನೆ. ಈಗ ನಾಲ್ಕು ತಿಂಗಳಿಂದ ಪತ್ತೆ ಇರಲಿಲ್ಲ, ಒಂದು ಹುಳದ್ದು ಕೂಡ ಅಲ್ಲಿ ಓಡಾಟ ಇರಲಿಲ್ಲ. ಆದ್ರೆ ಏಕಾಏಕಿ ಈಗ ಆಕ್ಟಿವ್ ಆಗಿರೋದು, ಏಕಾಏಕಿ ನೂರಿಪ್ಪತ್ತು ಉಗ್ರರು, ಅದು ಕೂಡ ಹೆವಿಲಿ ಆರ್ಮ್ಡ್ ಅಂತ ಹೇಳಲಾಗ್ತಿದೆ. ಸಿಕ್ಕಾಪಟ್ಟೆ ಶಸ್ತ್ರಾಸ್ತ್ರಗಳ ಸಮೇತ jammu kashmir ದ ಒಳಗಡೆ ನುಗ್ಗುವಂತಹ ಭರ್ಜರಿ ತಯಾರಿಯಾಗಿದೆ. ಲಾಂಚ್ ಪ್ಯಾಡ್ಗಳು ಇದ್ದಕ್ಕಿದ್ದಂತೆ ಆಕ್ಟಿವ್ ಆಗಿದೆ ಮತ್ತು ಸೇನೆ, ಪಾಕಿಸ್ತಾನದ ಸೇನೆ ಶಸ್ತ್ರಾಸ್ತ್ರಗಳ ಸಮೇತ ಬಾರ್ಡರ್ಗೆ ಹತ್ರ ಬರ್ತಿದೆಯಂತೆ. ಅಂದ್ರೆ ಅವರ ಪ್ಲಾನ್ ಏನು, ದಾಳಿ ಮಾಡೋದು ಉಗ್ರರ ಮೂಲಕ, ಆಗ ಭಾರತ ತಿರುಗಿ ಬೀಳುತ್ತೆ, ಯುದ್ಧ ಶುರುವಾಗುತ್ತೆ, ತಯಾರಾಗಿರಿ ಅನ್ನುವಂಥ ಸಂದೇಶ ಪಾಕಿಸ್ತಾನದ ಆರ್ಮಿಗೂ ಕೂಡ ಸಿಕ್ಕಿದೆ. ಸೊ ಅಫ್ಘಾನಿಸ್ತಾನದ ಜೊತೆ ಬಟ್ಟೆ ಹರ್ಕೊಳ್ತಿರೋ pakistan ಭಾರತದ ಜೊತೆಗೆ ಮಾಡೋದಕ್ಕೆ ಹೊರಟಿರೋದು ಏನು? ಅಮೆರಿಕ ಭಾರತವನ್ನ ಡಿಸ್ಟರ್ಬ್ ಮಾಡಲೇಬೇಕು ಅಂತ ನಿರ್ಧರಿಸಿ ಬಿಟ್ಟಿದ್ಯಾ? ನಿನ್ನೆ ಕೂಡ ಟ್ರಂಪ್ ಎಚ್ಚರಿಕೆ, ಕಡೆಯ ಎಚ್ಚರಿಕೆ ಅಂತ ಕೊಟ್ಟಿದ್ದಾರೆ. ನೀವು ಆಯಿಲ್ ನಿಲ್ಲಿಸ್ತಾ ಇಲ್ಲ ರಷ್ಯಾದಿಂದ, ಬಹಳ ದೊಡ್ಡ ತೆರಿಗೆಯನ್ನ ಅನುಭವಿಸ್ಬೇಕಾಗತ್ತೆ, ನೀವು ಹುಷಾರ್ ಅಂತ ಎಚ್ಚರಿಕೆ ಕೊಟ್ಟಿರೋದು ಟ್ರಂಪ್ ಪ್ರತಿಷ್ಠೆಗೆ ಪೆಟ್ಟು ಕೊಟ್ಟಿದ್ದಾರೆ Modi. Don't care ಅಂತ ಹೇಳುವ ಮೂಲಕ ಟ್ರಂಪ್ ಪ್ರತಿಷ್ಠೆಯನ್ನ ಮಣ್ಣು ಮುಗಿಸಿದೆ ಭಾರತ. ಸೊ ವೈಯಕ್ತಿಕವಾಗಿ, ರಾಜತಾಂತ್ರಿಕವಾಗಿ ಎಲ್ಲ ಬಗೆಯಿಂದ ಅಮೆರಿಕಾಗೆ ಹಿನ್ನಡೆಯಾಗಿದೆ. ಈಗ pakistan ಕ್ಕೆ ಬಲ ತುಂಬಿರುವಂತೆ ಕಾಣಿಸ್ತಾ ಇದೆ. ಮೇಲ್ನೋಟಕ್ಕೆ ನೋಡಿದ್ರೆ ಪ್ಲಾನ್ ದೊಡ್ಡ ಮಟ್ಟದಲ್ಲೇ ಇದೆಯಾ? ಹಾಗಾದ್ರೆ ಈ ನೂರಿಪ್ಪತ್ತು ಉಗ್ರರ ಪಕ್ಕಾ ಸುಳಿವು ಭಾರತ ಹಿಡಿತಾ ಇದ್ದ ಹಾಗೆ ನಮ್ಮ B S F ಎಲ್ಲ ಬಗೆಯ ಸೈನಿಕರಿಗೂ ಕೂಡ ಅಲ್ಲಿ ಗಡಿಯಲ್ಲಿ ಹೈ ಅಲರ್ಟ್ ಘೋಷಣೆ ಆಗಿದೆ. ಸರ್ವಿಲೆನ್ಸ್ ಅನ್ನ ಜಾಸ್ತಿ ಮಾಡಲಾಗಿದೆ, ಪ್ಯಾಟ್ರೋಲಿಂಗ್ ಜಾಸ್ತಿ ಮಾಡಲಾಗಿದೆ. ದೀಪಾವಳಿ ಸಮಯದಲ್ಲಿ ಒಂದು ಭಯಂಕರ ಕುಕೃತ್ಯ ಪ್ಲಾನ್ ಆಗೇ ಬಿಟ್ಟಿತ್ತು ನೋಡಿ, ಅದನ್ನು ವಿಫಲಗೊಳಿಸಿದ್ದಾರೆ. ಹೆಚ್ಚು ಕಡಿಮೆ ಆಗಿದ್ರೆ ಪಹಲ್ಗಾಮ್ ದಾಳಿ ಎಷ್ಟೇ ದೊಡ್ಡ ಮಟ್ಟದಲ್ಲಿ ಆಗ್ತಿತ್ತಂತೆ ಇದು. ಶೋಪಿಯಾನ್ನಲ್ಲಿ I E D detect ಮಾಡಿ ಅದನ್ನು ಡೆಸ್ಟ್ರಾಯ್ ಮಾಡಿದೆ ನಮ್ಮ ಸೇನೆ. ಇದು ಡೆಸ್ಟ್ರಾಯ್ ಆಗಿರೋದಕ್ಕೆ ದೊಡ್ಡದು ಅನ್ನಿಸ್ತಿಲ್ಲ, ಆದ್ರೆ ಅಷ್ಟು ಜನವಸತಿ ಇರುವಂತಹ ಪ್ರದೇಶದಲ್ಲಿ ಭಯಂಕರ ವಿಧ್ವಂಸ ಸೃಷ್ಟಿಸಬೇಕು ಅಂತ ಶೋಪಿಯಾನ್ನಲ್ಲಿ ಪ್ಲಾನ್ ಆಗಿತ್ತು. ಸೆಕ್ಯೂರಿಟಿ ಫೋರ್ಸಸ್ ಯಾವ ಥರ ಅಲ್ಲಿ ಅಲರ್ಟ್ ಅಲ್ಲಿದ್ದಾರೆ ಅಂದ್ರೆ ಒಂದು ಹುಳನೂ ಒಳಗಡೆ ನುಸುಳಬಾರ್ದು, ಆ ರೀತಿ ಹದ್ದಿನ ಕಣ್ಣಿಟ್ಟು ಕಾಯ್ತಾ ಇರೋದು ಸೈನಿಕರು. ಸೊ ಈ I E D plot ಅನ್ನ jammu kashmir ದ ಶೋಪಿಯಾನ್ನಲ್ಲಿ ವಿಫಲಗೊಳಿಸಿದ ಸೇನೆ. ಈ ರೀತಿ ನೂರಿಪ್ಪತ್ತು ಜನ ಒಳ ನುಗ್ಗಿದ್ರೆ ಊಹಿಸಲಾರದ ಹಾನಿಯನ್ನ ಭಾರತಕ್ಕೆ ಮಾಡಬಹುದು ಅನ್ನೋದು ಪ್ಲಾನ್. ಇನ್ನೊಂದು ಮೂಲದ ಮಾಹಿತಿ ಪ್ರಕಾರ ನಮ್ಮ ಆಯಿಲ್ ರಿಫೈನರಿಗಳನ್ನ ಟಾರ್ಗೆಟ್ ಮಾಡುವಂತಹ ಪ್ಲಾನ್ ಇದೆಯಂತೆ ಅಂತ ವಿಶ್ಲೇಷಣೆ ಕೇಳಿ ಬರ್ತಿದೆ. ಈಗ pakistan ಅಮೆರಿಕದ ಬಲದಿಂದ ಅಥವಾ ಯಾವುದೇ ಬಗೆಯ ಬಲ ಒಗ್ಗೂಡಿಸ್ಕೊಂಡು ಬೇರೆ ಬೇರೆ ಕಡೆಯಿಂದ ಅದಾನಿ ಆಯಿಲ್ ರಿಫೈನರಿ ಮತ್ತು ನಾಯ್ರಾ ಆಯಿಲ್ ರಿಫೈನರಿಗಳನ್ನ ಟಾರ್ಗೆಟ್ ಮಾಡುವಂತಹ ಪ್ಲಾನ್ ಮಾಡ್ತಿದೆಯಂತೆ. ಆ ಮೂಲಕ ಭಾರತದ ಆರ್ಥಿಕತೆ ಕುಗ್ಗಿಸ್ಬೇಕು. ಈಗ ಎಲ್ಲರ ಕಣ್ಣು ಇರೋದು ಭಾರತದ ಆರ್ಥಿಕತೆ ಮೇಲೆ. ಅದು ಕೂಡ ರಷ್ಯಾದಿಂದ ಇಂಪೋರ್ಟ್ ಮಾಡ್ಕೊಳ್ತಿರೋದಕ್ಕೆ ಸಿಕ್ಕಾಪಟ್ಟೆ ಲಾಭ ಪಡ್ಕೊಳ್ತಿದೆ ಭಾರತ ಅನ್ನೋದು. ಭಾರತ ಕಟ್ಟು ಹಾಕ್ಬೇಕಂದ್ರೆ ಅಲ್ಲಿಗೆ ಬ್ರೇಕ್ ಹಾಕ್ಬೇಕು ಅಂತ. ಮತ್ತೊಂದು ಇನ್ನೊಂದು ಯುದ್ಧ ಅದೆಲ್ಲ ಸುಮ್ಮನೆ ಬೊಗಳೆ. ಭಾರತದ ಆರ್ಥಿಕತೆ ನಿಲ್ಲಿಸ್ಬೇಕು. ಚೀನಾಗೂ ಆಸೆನೆ, ಅಮೆರಿಕಾಗಂತೂ ಮೈಯೆಲ್ಲ ಉರಿದು ಹೋಗಿದೆ. ಸೊ ನಮ್ಮ ರಿಫೈನರಿಗಳನ್ನು ಹೊಡೆದು ಬಿಟ್ರೆ, ಟೆರರ್ ಅಟ್ಯಾಕ್ಗಳಾಗ್ಬಿಟ್ರೆ ಅಲ್ಲಿ ಅಲ್ಲೂ ನಷ್ಟ ಆಗುತ್ತೆ, ಮೇಜರ್ ಲಾಸ್ ಆಗುತ್ತೆ. ಜೊತೆಗೆ ಭಾರತ ತನ್ನೆಲ್ಲ ಆರ್ಥಿಕತೆಯನ್ನು ಯುದ್ಧದ ಕಡೆಗೆ ತಿರುಗಿಸ್ಬೇಕಾಗತ್ತೆ, ದೊಡ್ಡ ಪ್ರಮಾಣದಲ್ಲಿ ಯುದ್ಧ ಆಗತ್ತೆ. ಈ ರೀತಿಯ ಯುದ್ಧ ಏನಾದ್ರೂ ಶುರು ಆದ್ರೆ ಇದೆಯಲ್ಲ, ನಮ್ಮ ರಿಫೈನರಿ ಮತ್ತೊಂದೊಂದು ಟಚ್ ಮಾಡಿದ್ರೆ ಅಮೆರಿಕಾನೂ ಬರಲ್ಲ, ಮಧ್ಯ ಪ್ರವೇಶ ಮಾಡಲ್ಲ, ಯಾರು ಬರಲ್ಲ. ಭಾರತಕ್ಕೆ ಹಿಂಗೆ ಆಗಬೇಕಿತ್ತು, ಆಗಲಿ ಅಂದು ಬಿಡ್ತಾರೆ. ಸೊ ಏನೋ ಭಯಂಕರವಾದ ಒಂದು ಪ್ಲಾನ್ ಶುರುವಾದಂಗೆ ಕಾಣಿಸ್ತಿದೆ. ಭಾರತ ಕೊಟ್ಟ ಏಟಿಗೆ ಬೇರೆ ಏನು ಮಾಡೋದಕ್ಕಾಗ್ತಿಲ್ಲ. ಟ್ಯಾರಿಫ್ ಹಾಕಿದ್ರು ಇಪ್ಪತ್ನಾಲ್ಕು ರಾಜ್ ದೇಶಗಳ ಜೊತೆಗೆ ಭಾರತ ಕೈ ಜೋಡಿಸ್ತು, ಅಮೆರಿಕಕ್ಕೆ ಸೆಡ್ ಹೊಡಿತು, ವ್ಯಾಪಾರ ವಹಿವಾಟು ನಾವು ಬೇರೆ ಕಡೆ ಮಾಡ್ಕೊಳ್ತೀವಿ ಅಂತ.
ರಷ್ಯಾದ ಜೊತೆ ಬಿಡ್ತಿರೋ ಇಲ್ವೋ ಅಂತ ಕೇಳ್ತು, ಡಬಲ್ ಮಾಡಿದೀವಿ ನಾವು. ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ನಮಗೆ ಇನ್ನೂ ಕಡಿಮೆ ಬೆಲೆಯಲ್ಲಿ ಸಿಗ್ತಿದೆ, ಇನ್ನೂ ಜಾಸ್ತಿ ಮಾಡಿದೀವಿ. ಸೊ ಭಾರತ ಇದು ಯಾಕೋ ಮಾತಿಗೆ ಬಗ್ತಾ ಇಲ್ಲ, ಅತಿಯಾಗ್ಬಿಟ್ಟಿದೆ ಅನ್ನೋ ತನಕ ಕೆಲವು ಸೋ ಕಾಲ್ಡ್ ಬಲಿಷ್ಠ ರಾಷ್ಟ್ರಗಳ ನೆತ್ತಿಗೇರ್ಬಿಟ್ಟಿದೆ ಪಿತ್ತ. ಈಗ ಪಾಕಿಸ್ತಾನವನ್ನು ಚೂ ಬಿಡ್ತಾ ಇದೆಯಾ? ಸೊ ದೊಡ್ಡ ಬೆಳವಣಿಗೆ ಆಗುವಂತಹ ಮುನ್ಸೂಚನೆ ಸಿಗ್ತಿದೆ. ಒಂದ್ ಕಡೆ ಪಿ ಒ ಕೆ ನಮ್ಮದಾಗತ್ತೆ ಅನ್ನೋ ಘೋಷಣೆ ಮೊಳಗಿಸಿದ ಕೆಲವೇ ದಿನಗಳಲ್ಲಿ ಏನೇನಾಯ್ತು, ಪಿ ಒ ಕೆಯಲ್ಲಿ ಎಷ್ಟು ಘರ್ಷಣೆ ಹೋರಾಟ ಆಯ್ತು, ಮತ್ತಲ್ಲಿನ ಸರ್ಕಾರ ಪತನದ ಎಲ್ಲ ಬೆಳವಣಿಗೆ ಆಗ್ತಿದೆ. ಮೂರು ನಾಲ್ಕು ಮಿನಿಸ್ಟರ್ಸ್ ಬ್ಯಾಕ್ ಟು ಬ್ಯಾಕ್ ರಾಜೀನಾಮೆ ಆಗ್ತಿದೆ. ಅಲ್ಲಿ ಅರಾಜಕತೆ, ಅತಂತ್ರ ಪರಿಸ್ಥಿತಿ ಸೃಷ್ಟಿಯಾದ್ರೆ ತಾನೇ ತಾನಾಗೆ ಪಿ ಒ ಕೆಯಲ್ಲಿ ಒಂದು ಮೆಗಾ ಡೆವಲಪ್ಮೆಂಟ್ ಅನ್ನುವಂಥ ವಾತಾವರಣ ಪಿ ಒ ಕೆಯಲ್ಲಿ ಸೃಷ್ಟಿಯಾಗಿದೆ. ಅಫ್ಘಾನಿಸ್ತಾನ ಯುದ್ಧ ಶುರುವಾಯಿತು, ಪಾಕಿಸ್ತಾನದ ವಿರುದ್ಧ ಭಾರತ ಸ್ಟ್ಯಾಂಡ್ ತಗೊಳ್ತು. ನಾವು ಎಲ್ಲ ಬಗೆಯ ಸಪೋರ್ಟ್ ಕೊಡ್ತೀವಿ, ಮುಂದಿನ ದಿನಗಳಲ್ಲಂತೂ ಎಲ್ಲ ರೀತಿಯಲ್ಲೂ ಕೊಡ್ತೀವಿ ಸಪೋರ್ಟ್ ಅನ್ನ. ಸಾರ್ವಭೌಮತೆಗೆ ಧಕ್ಕೆ ಬಂದಿದೆ ಅಫ್ಘಾನಿಸ್ತಾನಕ್ಕೆ, ಸೊ ನಾವು ಅವ್ರ ಜೊತೆಗೆ ನಿಲ್ತೀವಿ ಅಂತ ಘೋಷಣೆ ಮೊಳಗಿಸಿದ್ದೂ ಆಗಿದೆ. ಅಫ್ಘಾನಿಸ್ತಾನದ ಒಳಗಡೆನೆ ನಮ್ಮ ಸೋಲ್ಜರ್ಸ್ ಹೋಗಿ ಯುದ್ಧನೂ ಮಾಡ್ತಿದ್ದಾರೆ ಅಂತ pakistan ಹೇಳ್ತಿದೆ. ಬಟ್ ಸಾಕ್ಷಿ ಅಂತೂ ಕೊಡಕ್ಕಾಗಲ್ಲ ಅವ್ರ ಹತ್ರ. ನಮ್ಮ ಡ್ರೋನ್ಗಳು, ಶಸ್ತ್ರಾಸ್ತ್ರಗಳು ರಷ್ಯಾದಿಂದ ಕೂಡ ಅಫ್ಘಾನಿಸ್ತಾನಕ್ಕೆ ಹೆಲ್ಪ್ ಸಿಗ್ತಿದೆಯಂತೆ. ಭಾರತ ಕಾರಣದಿಂದಾಗಿ ಪಾಕಿಸ್ತಾನದ ವಿರುದ್ಧ ನಮ್ಮ ಸೈನಿಕರೇ ಒಳಗೆ ಹೋಗಿ ಟ್ರೈನ್ ಅಪ್ ಮಾಡ್ತಿದ್ದಾರೆ ಅನ್ನೋ ತನಕ ಆರೋಪಗಳು ಕೇಳಿ ಬಂದಿವೆ. ಮೊನ್ನೆ ಅಷ್ಟೇ ಖ್ವಾಜಾ ಆಸಿಫ್ ಏನಂತ ಹೇಳ್ದ, ಇದೇ ಹೊತ್ತಲ್ಲಿ ಭಾರತ ಗಡಿಯಲ್ಲಿ ಏನೋ ಮಾಡೋ ತರ ಕಾಣಿಸ್ತಿದೆ ಅಂತ ನಮ್ಮ ಮೇಲೆ ಬೆರಳು ತೋರಿಸಿ ಹೇಳ್ದ ಆತ. ಆದ್ರೆ ಅಸಲಿಗೀಗ pakistan ನೂರಿಪ್ಪತ್ತು ಉಗ್ರರನ್ನ ಕಳಿಸ್ಕೊಟ್ಟಿದೆ. ಲಷ್ಕರ್ ಮತ್ತು ಜೈಷ್ ಎ ಮೊಹಮ್ಮದ್ ಎರಡೂ ಕಡೆಯಿಂದ ಬಂದಿದೆ ಅನ್ನುವಂಥ ಮೇಜರ್ ಇನ್ಪುಟ್ಸ್ ಈಗ ಸಿಗ್ತಿರೋದು. ಸೊ ನಮ್ಮ ಸೇನೆ ಏನ್ ಆನ್ಸರ್ ಮಾಡ್ತಾ ಇದೆ ಇದಕ್ಕೆ ನಮ್ಮ ಹಿರಿಯ ಅಧಿಕಾರಿ ಆನ್ಸರ್ ಮಾಡಿದ್ದಾರೆ. ಈ ಸಲ ಸಣ್ಣ ಪ್ರಮಾಣದಲ್ಲಿ ಇರಲ್ಲ. ಆಪರೇಷನ್ ಸಿಂಧೂರ ಪಾರ್ಟ್ ಒನ್ ಸಣ್ಣ ಪ್ರಮಾಣದ್ದಾಗಿತ್ತು, ಅದರಲ್ಲೇ ಏರ್ ಬೇಸ್ಗಳು ಎಲ್ಲ ಧ್ವಂಸ ಆಗಿದೆ. pakistan ಅಂಗವಿಕಲನಾಗಿ ಈಗ ಕುಂಟ್ಕೊಂಡು ಬರ್ತಿದೆ. ಆದ್ರೆ ಈ ಸಲ ಅಷ್ಟು ಸಣ್ಣ ಪ್ರಮಾಣದಲ್ಲಿ ಇರಲ್ಲ, ಇನ್ನು ಭಯಂಕರವಾಗಿರುತ್ತೆ. ಅದು ಅದಕ್ಕೆ ಭಯಂಕರನೇ ಆಗಿತ್ತು. ಆದ್ರೆ ಈ ಸಲ ಭಾರತ ನಮ್ಮ ಅಸಲಿ ತಾಕತ್ತನ್ನು ಯೂಸ್ ಮಾಡ್ಬೇಕಾಗತ್ತೆ. ಇಂಡಿಯನ್ ನೇವಿ ಅಖಾಡಕ್ಕಿಳಿದ್ರೆ I N S Vikrant just trailer ಬಿಟ್ಟಿದ್ದಕ್ಕೆ ಹೆದರೋಯ್ತು, ಇನ್ನೂ ಅಖಾಡಕ್ಕೆ ಇಳದೇ ಇಲ್ಲ. I N S Vikrant ಈ ಸಲ ಪಾಕಿಸ್ತಾನವನ್ನ ಭೂಪಟದಿಂದ ಅಳಿಸಿ ಹಾಕೋದು ಗ್ಯಾರಂಟಿ. ಅಷ್ಟು ಮೇಜರ್ ಡೆವಲಪ್ಮೆಂಟ್ಸ್ ಈಗ ಗಡಿಯಲ್ಲಿ ಆಗ್ತಿರೋದು. ನಿನ್ನೆ Modi ನೌಕಾಪಡೆಯ ಜೊತೆಗೆ ಹಬ್ಬದ ಆಚರಣೆಯ ಸಮಯದಲ್ಲಿ ಕೊಟ್ಟಿರೋ ಸಂದೇಶ ನಾವು ನೆನಪು ಮಾಡ್ಕೊಳ್ಬಹುದು. ಸರ್ ಕ್ರೀಕ್ ರೀಜನ್ ನಲ್ಲಿ ಇತ್ತೀಚೆಗಷ್ಟೇ ಕೆಣಕಿದ್ರು. ನಾವು ಈ ಬಗ್ಗೆ ಹಲವು ರಿಪೋರ್ಟ್ಸ್ ಮಾಡಿದೀವಿ. ಸರ್ ಕ್ರೀಕ್ ಅನ್ನೋದು ಸ್ವತಂತ್ರ ಬಂದಾಗಿಂದ ಡಿಸ್ಪ್ಯೂಟ್ ಅಲ್ಲಿರುವಂತಹ ಏರಿಯಾ. ಅಲ್ಲಿ ಅನಿಲ ನಿಕ್ಷೇಪ, ತೈಲ ನಿಕ್ಷೇಪ ಎಲ್ಲ ಹೆವಿ ಸಿಕ್ಕಾಪಟ್ಟೆ, ಇನ್ನೂ ಎಕ್ಸ್ಪ್ಲೋರು ಮಾಡಿಲ್ಲ ಅಲ್ಲೆಲ್ಲ ಬಗೆಯಲ್ಲಿ. ಆ ರೀಜನ್ ನಲ್ಲಿ ಬಾಲ ಬಿಚ್ಚೋಕ್ ಶುರು ಮಾಡಿದೆ pakistan ಅನ್ನೋ ರಿಪೋರ್ಟ್ ಇಟ್ಟಿದ್ವಿ. ಅದಕ್ಕೆ ರಾಜನಾಥ್ ಸಿಂಗ್ ಏನಂದ್ರು, ಕರಾಚಿಗೆ ನುಗ್ಗಿ ಕರಾಚಿಯನ್ನೇ ವಶಪಡಿಸ್ಕೊಳ್ತೀವಿ ಸರ್ ಕ್ರೀಕ್ ತಂಟೆಗೆ ಬಂದ್ರೆ ಅಂತ ಹೇಳಿದ್ರು. ಅದು ಕೂಡ ಈ ಆಯಿಲ್ ರಿಫೈನರಿಗಳತ್ತ pakistan ಕಣ್ಣಿಡ್ತಾ ಇದೆ ಅನ್ನೋದ್ರ ಸುಳಿವೇ.
ಭಾರತವನ್ನ ಈಗ ಎಲ್ಲಿ ಕೆಣಕೋಣ ಅಂದ್ರೆ ನಮ್ಮ ಆರ್ಥಿಕತೆಗೆ ಪೆಟ್ಟು ಬೀಳ್ಬೇಕು. ಈಗ ಬೇರೆ ಏನು ಮಾಡೋಕ್ಕಾಗ್ತಿಲ್ಲ. ಮೊದಲು ನಮ್ಮನ್ನ ಫೇಸ್ ಟು ಫೇಸ್ ಅವ್ರು ಗೆಲ್ಲೋದಕ್ಕಾಗ್ಲಿಲ್ಲ, ಟೆರರಿಸ್ಟ್ಗಳನ್ನು ಕಳಿಸಿದ್ರು. ಈಗ ಟೆರರ್ ಆಪರೇಷನ್ ಕೂಡ ಊಹಿಸದ ರೀತಿಯಲ್ಲಿ ನಡೆದು ಅವರ ಕ್ಯಾಂಪ್ಗಳು, ಅವರ ಫ್ಯಾಮಿಲಿ ಫ್ಯಾಮಿಲಿನೇ ಹೊಸಕ್ ಹಾಕಿದೆ ಭಾರತ. ಸೊ ಈಗ ಏನಾದ್ರೂ ಆಗ್ಲಿ, ದೊಡ್ಡದ್ದೇ ಹೊಡಿಬೇಕು ಭಾರತದಲ್ಲಿ ಅಂತ ರಿಫೈನರಿಗಳನ್ನ, ದೊಡ್ಡ ದೊಡ್ಡ ಆಧಾರ ಸ್ತಂಭಗಳನ್ನೇ ಹುಡುಕಿ pakistan ಅಟ್ಯಾಕ್ ಮಾಡೋ ಪ್ಲಾನ್ ಮಾಡಿದ್ಯಂತೆ. ಆದ್ರೆ ನಾವೇನು ಕಡ್ಲೆಕಾಯಿ ತಿಂತಿದೀವ? I N S Vikrant ಏನು ಪ್ರದರ್ಶನಕ್ಕಿಟ್ಟಿರೋದ? ನಮ್ಮ ಬಳಿ ಇರೋದೆಲ್ಲ ಏನು ದೀಪಾವಳಿಗೆ ಹೊಡೆಯೋ ಬಾಣ ಬಿರುಸುಗಳ? ಸೊ ಭಾರತದ ಸೇನೆಗೆ ಹೈ ಅಲರ್ಟ್ ಘೋಷಣೆಯಾಗಿದೆ. Any time Operation Sindoor two point O ಇನ್ನಷ್ಟು ತೀವ್ರ ಸ್ವರೂಪದಲ್ಲಿ ಆಕ್ಟಿವ್ ಆಗಬಹುದು. ಅಂತಹ ಸಂದೇಶ ಈಗ ಗಡಿಯಿಂದ ಬಂದಾಗಿದೆ. ದೀಪಾವಳಿ ಸಮಯದಲ್ಲಿ ರಿಲ್ಯಾಕ್ಸ್ ಮಾಡ್ತಿದ್ದಂತಹ ಸೈನಿಕರಿಗೆ ಈಗ ಮತ್ತೆ ಎದ್ದು ನಿಲ್ಲುವಂತಹ ಆದೇಶ ಬಂದಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.